ಎಲ್ಲರಿಗೂ ನಮಸ್ಕಾರ ಇವತ್ತು ಎಲ್ಲ ಮಿತ್ರರು ಎಲ್ಲ ಬಂದಿದ್ದೀರಾ ತುಂಬಾ ಖುಷಿ ಆಗ್ತಿದೆ ಮಗನೇ ಒಂದು ಸಣ್ಣ ಒಂದು ಫೋಟೋ ಇಂದ ಶುರು ಆಗಿದಂತ ಒಂದು ಕಾನ್ಸೆಪ್ಟ್ ನಮ್ದು ಅಣ್ಣ ನನಗೆ ಸಾಂಗ್ ಇದು ತೋರಿಸ್ದಾಗ ಫೋಟೋ ತೋರಿಸ್ದಾಗ ಈ ತರ ಒಂದು ಮಾಡ್ಬೋದು ಅಂತ ಹೇಳಿದಾಗ ನಾನು ಒಂದ್ ಐದಾರು ಲೈನ್ ಬರ್ದೆ ಸೊ ಅದ್ರಲ್ಲಿ ಹುಟ್ಟಿದ್ದು ಚಟ್ ಅಂತ ಕೊಟ್ಟರೆ ಮುಟ್ ನೋಡ್ಕೋಬೇಕು ಅಂತ ಹೇಳಿ ತುಂಬಾ ರಗಡ್ ಆಗಿ ತುಂಬಾ ಮಾಸಾಗಿತ್ತು ಅದು ಅಲ್ಲಿಂದ ಶುರುವಾಗಿ ತುಂಬಾ ಡೆಮೋಸ್ ಮಾಡಿ ಅದಾದ್ಮೇಲೆ ತುಂಬಾ ವರ್ಜನ್ಸ್ ಗಳು ಆಲ್ಮೋಸ್ಟ್ ನನ್ನ ಲ್ಯಾಪ್ಟಾಪ್ ಅಲ್ಲಿ ನೋಡಿದ್ರೆ ಒಂದ್ ಮೂವತ್ತೈದರಿಂದ ನಲ್ವತ್ತು ವರ್ಜನ್ ಆಫ್ ಮಗನೇ ಇದೆ ನನ್ನ ಹತ್ರ ಲೈಕ್ ಅಷ್ಟು ಆಗಿ ಆಮೇಲೆ ಇವತ್ತು ಇಲ್ಲಿಗೆ ಬಂದು ನಿಂತಿದ್ದೆ ಸಾಂಗ್ ತುಂಬಾ ಖುಷಿ ಆಗುತ್ತೆ ಕಾಟ ಏನ್ ಕೊಟ್ಟಿಲ್ಲ ತುಂಬಾ ಎಲ್ಲದಕ್ಕೂ ಸಹಿಸ್ಕೊಂಡು ನನ್ನಿಂದ ಡಿಲೇ ಆದ್ರೂ ಎಲ್ಲಾ ಎಲ್ಲಾ ಕಡೆಯಿಂದ ಡಿಲೇ ಆದ್ರೂ ತುಂಬಾ ಪೇಶನ್ಸ್ ಇದೆ ಅವರಿಗೆ ತುಂಬಾ ಖುಷಿ ಆಗುತ್ತೆ ವರ್ಕ್ ಮಾಡಕ್ಕೆ ಅಂತ ಹೇಳಿ ಎಲ್ಲರಿಗೂ ಮೊದಲಿಗೆ ನಮಸ್ತೆ ಮೊದಲಿಗೆ ಈ ಸಾಂಗ್ ಬಂದು ಒಂದು ದಿನ ನನಗೆ ಈ ತರ ಒಂದು ಬರಿಬೇಕು ಅಂತ ಹೇಳಿದಾಗ ಸರಿ ಆಯ್ತು ಅಂದ್ಬಿಟ್ಟು ಓಕೆ ತಗೊಂಡೆ ಮಗನೆ ಅಂತ ಒಂದಿತ್ತು ಅದಾದ್ಮೇಲೆ ಓಕೆ ರ್ಯಾಪ್ ಅಂದ್ಬಿಟ್ಟು ಬರ್ದೆ ಆಕ್ಚುಲಿ ಸಂತೋಷ್ ನನಗೆ ತುಂಬಾ ಹಳೆ ಫ್ರೆಂಡು ಓಕೆ ಅವ್ನ ಕಷ್ಟದಲ್ಲಿ ನಾನು ಇದ್ದೀನಿ ನನ್ನ ಕಷ್ಟದಲ್ಲಿ ಅವನು ಇದ್ದಾನೆ ಸೊ ಅದಕ್ಕೆ ನಾವಿಬ್ಬರು ಜೊತೆಲಿದೀವಿ ಓಕೆ ಇಷ್ಟೇ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸರ್ ಅದೊಂದು ಲೈನ್ ಬಂತಲ್ಲ ಕೊನೆ ಡ್ಯಾನ್ಸ್ ಮಾಸ್ಟರ್ ಕೂಡ ಈಗ ಹೀರೋ ಕೂಡ ಆಗಿದ್ದಾನೆ ಇವಾಗ ನೆಕ್ಸ್ಟ್ ಇನ್ನ ಏನೇನು ತೋರದ ಗೊತ್ತಿಲ್ಲ ಎಲ್ಲ ಒಳ್ಳೆದಾಗ್ಲಿ ಇದೇ ತರ ಹಲವಾರು ಸಾಂಗ್ಸ್ ಬರ್ಲಿ ಚೆನ್ನಾಗಿರ್ಲಿ ಅಂತ ಅನ್ಕೊಂಡು ನಾನು ಬಯಸ್ತೀನಿ ಹಿಂದೆ ಬರ್ತಿದ್ದೀವಿ ಬೇರೆ ಬೇರೆ ಸಾಂಗ್ಸ್ ನಂದೊಂದು ಬ್ರ್ಯಾಂಡ್ ಮಗ ಅಂತ ಒಂದು ಚಾನಲ್ ಇದೆ ಅದರಲ್ಲಿ ಕೆಲವೊಂದು ಸಾಂಗ್ಸ್ ಬರ್ತಿದ್ದೀನಿ ಇದು ಫಸ್ಟ್ ಟೈಮು ನಾವು ಮಾಡಿರೋದು ಜೊತೆ ಸೇರಿಕೊಂಡು ಅದಕ್ಕೆ ತುಂಬ ಖುಷಿ ಆಯಿತು ಇನ್ನು ಇದು ನೆಕ್ಸ್ಟ್ ಬೇರೆ ಬೇರೆ ಲ್ಯಾಂಗ್ವೇಜು ಬರುತ್ತೆ ಅಂತ ಒಂದು ಐಡಿಯಾ ಇದೆ ಅದು ಸಬ್ಸ್ಕ್ರೈಬಿಂಗ್ ಸಬ್ಸ್ಕ್ರೈಬಿಂಗ್ಗೆ ಸಿಗುತ್ತೆ ಥ್ಯಾಂಕ್ ಯು ಓಕೆ ಒಂದೇ ಇಟ್ಗೆ ಒಂದು ತೊಗೊಂಡ್ರೆ ಎರಡು ಫ್ರೀ ಅನ್ನಂಗೆ ಮಾಡ್ತೀರಾ ಅವರು ಕ್ಯಾಮ್ರಾ ಮತ್ತು ಎಡಿಟಿಂಗ್ ಹಾಯ್ ಎಲ್ಲರೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಈ ಸಾಂಗ್ ನನಗೆ ಲೈಕ್ ನಾನು ಸುಮಾರು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದೆ ಬಟ್ ಆಫ್ಟರ್ ವೆರಿ ಲಾಂಗ್ ಟೈಮ್ ನನಗೆ ಸ್ವಲ್ಪ ಸರ್ ಒಂದು ಒಂದು ಪ್ರಾಜೆಕ್ಟ್ ನನಗೆ ಒಂದು ಸಾಂಗ್ ಮಾಡಬೇಕು ಸರ್ ಅಂತ ನನಗೆ ಫಸ್ಟ್ ನನಗೆ ಹೇಳಿದರು ಸಾಂಗ್ ಫಸ್ಟ್ ಇವಾಗ ಏನು ನಮ್ಮ ಮ್ಯೂಸಿಕ್ ಡೇಟ್ ಹೇಳಿದ್ರು ಆ ಸಾಂಗು ಇವಾಗ ಕೇಳ್ತಿರೋ ಸಾಂಗ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಸೊ ಅದರಲ್ಲಿ ನಮ್ಮ ಸಾರು ಇಲ್ಲ ಸರ್ ಎಲ್ಲರೂ ಕೆಲದೆಲ್ಲರೂ ರ್ಯಾಪ್ ಸಾಂಗ್ ಮಾಡ್ತಾರೆ ನಮ್ಮದು ರ್ಯಾಪ್ ಥರ ಬರಬಾರ್ದು ರ್ಯಾಪಲ್ಲೇ ತುಂಬ ವೇರಿಯೇಷನ್ಸ್ ಬರಬೇಕು ಅಂತೇಳ್ಬಿಟ್ಟು ತುಂಬ ಸುಮಾರು ಚೇಂಜ್ ಮಾಡಿಸಿ ಮಾಡಿಸಿ ಅದರಲ್ಲೂ ಬೆಸ್ಟ್ ಬೇಕಂತಲೇ ಡೇ ನೈಟ್ ಕುತ್ಕೊಂಡು ವರ್ಕ್ ಮಾಡಿ ಈ ಸಾಂಗ್ನ ವರ್ಕ್ ವರ್ಕ್ ಮಾಡಿ ಅದನ್ನು ಸಾಂಗ್ ಇವ್ಗೆ ಯಾವ ಥರ ಬೇಕಾದ ಆ ಥರ ತೆಗೆಸ್ಕೊಂಡ್ರು ಸೊ ಆಮೇಲೆ ಲೈಕ್ ಏನೆಲ್ಲ ವಿಷನ್ ಇತ್ತು ಅದನ್ನೆಲ್ಲ ನಾವು ಪ್ರಾಪರಾಗಿ ಕುತ್ಕೊಂಡು ಡೇ ನೈಟ್ ವರ್ಕ್ ಮಾಡಿ ಲೊಕೇಶನ್ಸಲ್ಲಿ ಚೂಸ್ ಮಾಡಿ ಚಿಲ್ಲಿ ಫಸ್ಟ್ ಈ ಸಾಂಗ್ ಸಾರ್ ಗುಜರಾತ್ ಗುಜರಾತಲ್ಲಿ ಶೂಟ್ ಮಾಡಬೇಕು ಅಂತೇಳಿ ಫಸ್ಟ್ ಗುಜರಾತಿಗೆ ಕರ್ಕೊಂಡು ಹೋಗ್ಬಿಟ್ರು ಒಂದಿನ ಕರ್ಕೊಂಡೋಗಿ ಎಲ್ಲ ಲೊಕೇಶನ್ ನೋಡಿದ್ವಿ ಎಲ್ಲ ಇದು ಆಯಿತು ಅದು ಹಿಂಗೆ ಏನಂದ್ರೆ ನಮಗೆ ಗುಜರಾತಲ್ಲಿ ನಾವು ಅನ್ಕೊಂಡಿರೋ ಟೈಮ್ಗೆ ಗುಜರಾತಲ್ಲಿ ಪಾಸಿಬಲ್ ಆಗಿಲ್ಲ ಅದಾದಮೇಲೆ ಇಲ್ಲೂ ಬೇಡ ಸರ್ ನಾವು ಲೊಕೇಶನ್ ಬೇರೆ ಥರನೇ ಶೂಟ್ ಮಾಡಬೇಕು ಸೊ ರೆಗ್ಯುಲರ್ ಪ್ಯಾಟರ್ನ್ ಶೂಟ್ ಮಾಡೋದೇ ಬೇಡ ಅಂತ ತಿರ್ಗ ಮಂಗ್ಳೂರು ಕರ್ಕೊಂಡ್ರು ಮಂಗ್ಳೂರಲ್ಲೂ ಈ ಹಾರ್ಬರ್ ಇದರಲ್ಲಿ ಶಿಪ್ಪಲ್ಲೆಲ್ಲ ಪ್ಲಾನ್ ಮಾಡಿದ್ವಿ ಅಲ್ಲೂ ನಮಗೆ ಅನ್ಕೊಂಡಿರೋ ಟೈಮ್ಗೆ ಅದು ಸಿಗ್ಲಿಲ್ಲ ಸೊ ಆದ್ಮೇಲೆ ತಿರ್ಗಾ ನಾವು ಇನ್ನು ಬೇರೆ ಒಂದು ಲೊಕೇಶನಲ್ಲಿ ಶೂಟ್ ಮಾಡೋಯ್ತು ಆಕ್ಚುಲಿ ಎಕ್ಸಾಕ್ಟ್ ಮಗ್ನೆ ಅನ್ಕೊಂಡಿರೋ ಲೊಕೇಶನ್ ಇದಾಗಲೇ ಅಲ್ಲ ಬಟ್ ಸ್ಟಿಲ್ ಲೈಕ್ ಸಾರ್ ಏನು ಅನ್ಕೊಂಡಿದ್ರು ಅವರ ಒಂದು ವಿಷನ್ ಏನಿತ್ತು ಸೊ ಅದನ್ನ ಅಚೀವ್ ಮಾಡಿದ್ದೀನಿ ಅಂತ ಅನ್ಕೊತಿದೀನಿ ಅಟ್ ದ ಸೇಮ್ ಟೈಮ್ ಇವಾಗ ಏನಿಲ್ಲ ನೀವೆಲ್ಲ ನೋಡಿದೀರ ಸೊ ಅದನ್ನ ಅದು ಇಷ್ಟ ಆಗಿದೆ ಅನ್ಕೊಂತ ಇದ್ದೀನಿ ಅಷ್ಟೇ ಸರ್ ಸಿಟಿ ಔಟ್ಸ್ಕರ್ಟ್ಸ್ ಅಲ್ಲಿ ಒಂದು ಅದೇ ಸರ್ ಅದು ಆಕ್ಚುಲಿ ಗುಜರಾತ್ ಅಲ್ಲಿ ನೋಡಿರೋದು ಏನಾಯ್ತು ಸರ್ ಕೇಳೋ ಕೇಳಿಗೆ ಅವ್ರು ಕೊಟ್ಟಿಲ್ಲ ಮಂಗಳೂರಲ್ಲಿ ಏನಾಯ್ತು ಅಂದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಲೊಕೇಶನ್ ಅದು ನಾವು ನೋಡಿರೋ ಫ್ಯಾಕ್ಟ್ರಿ ಬಂದಿರೋ ಪೋರ್ಟ್ಸ್ ಅದಕ್ಕೂ ನಾವು ಅಪ್ಲಿಕೇಶನ್ ಹಾಕಿದ್ವಿ ಅದಕ್ಕೂ ಅದೇ ಆದ್ರೆ ಅದು ನಮಗೆ ಲೊಕೇಶನ್ ತುಂಬಾ ಡಿಲೇ ಆಯ್ತು ಅಟ್ ದ ಸೇಮ್ ಟೈಮ್ ಇಲ್ಲಿ ಏನು ಸಾರ್ ಅನ್ಕೊಂಡಿದ್ರೆ ಶೂಟಿಂಗ್ ಡೇಟ್ ಇದೆ ಆ ಡೇಟ್ ಗೆ ನಮಗೆ ಎಲ್ಲರದ್ದು ಮ್ಯಾಚ್ ಮಾಡ್ಬೇಕಲ್ಲ ಡೇಟು ಸೊ ಇಲ್ಲಿ ಆ ಪ್ಲಾನ್ ಗೆ ಯಾರು ಮ್ಯಾಚ್ ಆಗ್ತಾ ಇಲ್ಲ ಸೊ ಬೆಂಗಳೂರಲ್ಲಿ ಫೈನಲ್ ಪ್ಲಾನ್ ಮಾಡಿ ಇಲ್ಲಿ ಮಾಡಿದ್ವಿ ಸರ್ ತ್ರೀ ಡೇಸ್ ಮಾಡಿದ್ವಿ ಸರ್ ಹಾ ಸರ್ ಮಾರ್ತಿ ಈ ಬೇರೆ ಎಲ್ಲೆಲ್ಲ ಕೆಲಸ ಮಾಡಿದ್ರಂತ ಕೊಂಚ ಹೇಳಿ ಹಾಂ ಸರ್ ನಾನು ಕೆಲವೊಂದು ತೆಲುಗು ಸಿನಿಮಾ ಕಾಣಿಸಲು ಮಾಡಿದ್ದೀನಿ ಕನ್ನಡದಲ್ಲಿ ಹಂಡ್ರೆಡ್ ಆಪ್ಸನ್ ಮಾಡಿದ್ದೀನಿ ಆಮೇಲೆ ಪಯಣ ಅಂತ ಒಂದು ಸಿನ್ಮಾ ಮಾಡಿದ್ವಿ ಆಮೇಲೆ ಸರಿ ಆಮೇಲೆ ರೀಸಿ ಒಂದು ಹೇ ಡಾರ್ಲಿಂಗ್ಸ್ ಅಂತ ಒಂದು ಮಾಡ್ತಾ ಇದ್ದೀನಿ ಆಮೇಲೆ ಈಗ ಅನಾಥ ಅಂತ ಒಂದು ಮಾಡಿದ್ದೀನಿ ಅದು ಎರಡು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿದೆ ಕನ್ನಡ ತೆಲುಗು ಸೊ ಇವಾಗ ಈ ಆಲ್ಬಮ್ ಸಾಂಗ್ ಒಂದು ಸಂತು ಸಾರ್ ಮಾಡಿದ್ದೀನಿ ಎಷ್ಟು ನಮ್ಮ ಸಂತೋಸ ಒಂದು ಪ್ರೊಡಕ್ಷನ್ ಸಿನ್ಮಾ ಸ್ಟಾರ್ಟ್ ಆಗ್ತಾಯಿದೆ ಅವ್ರ ಓನ್ ಬ್ಯಾನರಲ್ಲೇ ಸೊ ಅದರಲ್ಲೂ ವರ್ಕ್ ಮಾಡ್ತಾ ಇದೀನಿ ನಮಗೆ ಯಾಕೆ ಸರ್

ಎಲ್ಲಿ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗಲ್ಲ ಯಾರ ಹತ್ರ ಮಾಡ್ಸ್ಬೇಕು ಅಂತ ಗೊತ್ತಾಗಲ್ಲ ಇವ ಏ ಎಲ್ಲದೂ ಮಾಡ್ಕೊಳ್ತಾ ಇದೆ ಆದ್ರೆ ಅದನ್ನ ನೀಟಗ ಏನಂತಾರೆ ವೃತ್ತಿಪರವಾಗಿ ಮಾಡ್ ತೋರಿಸ್ಬೇಕಲ್ಲ ಅದನ್ನ ಕಿಂಗ್ಸ್ ಪ್ರೇಮ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಆ ತಂಡದಿಂದ ಪ್ರಸನ್ನ ಅವ್ರು ಬಂದಿದ್ದಾರೆ ಮಗನೇ ಏನ್ ಹೇಳ್ತೀವಿ ನಾಳೆ ಅವರ ಮಹಾಲಕ್ಷ್ಮಿ ಅಪ್ಪ ಎಲ್ರಿಗೂ ಹಾಗೆ ಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಹಾಗೆ ಸಂತೋಷ ಅಲ್ಲಿ ಕಿಂಗ್ಸ್ ರಂಗ್ಗೆ ಬರ್ತಿದ್ರು ಹಾಗೆ ಪೋಸ್ಟರ್ ಡಿಸೈನು ಲಾಸ್ಟ್ ಇಲ್ಲಿ ಬರೋವರೆಗೂ ಪೋಸ್ಟರ್ ಡಿಸೈನ್ ಮಾಡ್ತಿದ್ಯಾ ಪೋಸ್ಟರ್ ಡಿಸೈನ್ ಇವಾಗ ಲಾಸ್ಟ್ ಅಲ್ಲಿಂದ ಬರಬೇಕಾದ್ರು ಪೋಸ್ಟರ್ ಡಿಸೈನ್ ಮಾಡ್ತಿದ್ರು ಪೋಸ್ಟರ್ ಡಿಸೈನ್ ಹಿಂಗೇ ಬರಬೇಕು ಪಕ್ಕ ಸಿನಿಮ್ಯಾಟಿಕ್ ಆಗಿ ಇದು ಆಲ್ಬಮ್ ತರ ಮಾಡ್ಬೇಡಿ ಸಿನಿಮ್ಯಾಟಿಕ್ ಆಗಿ ಬೇಕು ಅಂದ್ಬಿಟ್ಟು ಮಾಡಿಸಿದ್ರು ಕಿಂಗ್ಸ್ ರಮ್ ಸ್ಟುಡಿಯೋಲಿ ರೆಡಿ ಆಗಿದೆ ಅಲ್ಲ ಪೋಸ್ಟರ್ ಥ್ಯಾಂಕ್ ಯು ಸರ್ ಸಂತೋಷ ಸರ್ ಆಪರ್ಚುನಿಟಿ ಕೊಟ್ಟಿದ್ವಿ ಅನುಭವ ಏನು ದಯವಿಟ್ಟು ಸಂತೋಷ ಎಲ್ಲರಿಗೂ ನಮಸ್ಕಾರ ಏನಂದ್ರೆ ಇವತ್ತು ತುಂಬಾ ಖುಷಿ ಆಗ್ತಿದೆ ಕಡೆ ಭಯನೂ ಆಗ್ತಿದೆ ಯಾವ ಥರ ಅಂದ್ರೆ ಇದೆಲ್ಲ ಪ್ರತಿಯೊಬ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ ಹಾಗೆ ಇವತ್ತು ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡಬೇಕು ಸೊ ನಿಮ್ಮ ಬಗ್ಗೆ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಫಸ್ಟು ಒಬ್ಬ ಡ್ಯಾನ್ಸರ್ಗೆ ಬಂದಿದ್ದು ಸೊ ಇಂಡಸ್ಟ್ರಿಗೆ ಸೊ ಡ್ಯಾನ್ಸರ್ ಬಂದು ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಎಲ್ಲ ಮಾಸ್ಟರ್ನೂ ಅಷ್ಟೇ ಗೊರಾಫರ್ ಆಗಿ ಡ್ಯಾನ್ಸರ್ ಆಗಿ ವರ್ಕ್ ಮಾಡಿದೆ ಅದಾದ್ಮೇಲೆ ಇ ಟಿ ವಿ ಕನ್ನಡದಲ್ಲಿ ಫಸ್ಟು ಅಸ್ಟೆಂಟ್ ಗೆ ಚಾನ್ಸ್ ಇತ್ತು ಮೀನಾಗಿ ಆಗಿ ನನಗೆ ಅದಾದಮೇಲೆ ತಿರ್ಗಾ ತೆಲುಗು ಕನ್ನಡ ಎಲ್ಲ ಎಲ್ಲ ತಮಿಳು ಎಲ್ಲ ಲ್ಯಾಂಗ್ವೇಜು ಮಾಡಿದೆ ಸೊ ಮಾಡಿದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ನನಗೆ ತುಂಬ ಎಲ್ಲ ಸಪೋರ್ಟ್ ಮಾಡಿದ್ರು ಮಾಡಿದ್ಮೇಲೆ ಸರಿ ಇನ್ನೇನು ಮಾಡೋದು ಅಂದಾಗ ನಾನೇ ಒಂದು ಸೊ ಒಂದು ಟೀಮ್ ಕಟ್ಟಬೇಕು ಸೊ ಎಲ್ಲ ಪ್ಲಾನ್ ಮಾಡಬೇಕು ಅಂದ್ಬಿಟ್ಟು ಅವಾಗ ಪ್ರತಿಯೊಬ್ಬರು ಸೇರಿ ಕೈ ಕೈಗೊಡ್ಸರು ಸೊ ಅದರಲ್ಲಿ ನಮ್ಮ ಅಪ್ಪ ಅಮ್ಮನೂ ಸಪೋರ್ಟ್ ಮಾಡಿದ್ದಾರೆ ಮೈನ್ ಆಗಿ ಮತ್ತೆ ಜೊತೆಲಿ ನನ್ನ ಫ್ರೆಂಡ್ಸು ಮತ್ತೆ ಅದ್ರ ಜೊತೆಲಿ ಇಲ್ಲಿ ಮೈನ್ ಟೆಕ್ನಿಷಿಯನ್ಸು ಮತ್ತೆ ನನಗೆ ಬೆಸ್ಟ್ ಫ್ರೆಂಡ್ ಇದಾರೆ ಒಬ್ಬರು ವಿನೋದ್ ಅಂದ ಅವರು ಮತ್ತೆ ಬಿಟ್ಟು ನನಗೆ ಎಲ್ಲೇ ಹೋದ್ರು ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ ಇವತ್ತು ಇಂಡಸ್ಟ್ರಿಲಿ ಏನಾದರೂ ಮುಂದಕ್ಕೆ ಮಾಡಬೇಕಂದ್ರೆ ದಿಲ್ಮಾರ್ ರಾಮ್ ಗೌಡ ಅಂತಿದ್ದಾರೆ ಅಣ್ಣ ಅವರೇ ನಮ್ಮ ಬ್ರದರ್ ಅವರು ತುಂಬಾ ನಮಗೆ ಸಪೋರ್ಟ್ ಮಾಡ್ತಾರೆ ಇವತ್ತು ನಾನು ಏನೇ ಮಾಡ್ಬೇಕಾದ್ರೆ ಫಸ್ಟ್ ಅವ್ರ ಹತ್ರ ಕೇಳ್ತೀನಿ ನಾನು ಏನೇ ಮಾಡ್ಬೇಕು ಅವ್ರು ಹೇಳ್ತಾರೆ ನನಗೆ ಈ ತರ ಮಾಡು ಅಂತ ಹೇಳ್ತಾರೆ ಡ್ಯಾನ್ಸ್ ಕ್ಲಾಸ್ ಬಂದು ಹತ್ತಿ ಬಿಲ್ಲಿದೆ ಸರ್ ಸರ್ ಇದಾರೆ ಅಲ್ಲಿ ಒಂದು ಸಿಕ್ಸ್ಟಿ ಮೆಂಬರ್ಸ್ ಟೋಟಲ್ ನಡೀತಿದೆ ಇವಾಗ ಆಲ್ಮೋಸ್ಟ್ ಅದೊಂದೇ ಇಲ್ಲ ಬ್ರಾಂಚಸ್ ಇದೆ ಹೊಸಕೋಟೆಲಿ ಒಂದಿದೆ ಹುಬ್ಳಿಲಿ ಒಂದಿದೆ ಹಂಗೆ ಇವಾಗ ಹಲವಾರು ಥರ್ಟಿ ಒನ್ ಡಿಸ್ಟಿಕ್ ಅಲ್ಲೂ ಒಂದೊಂದು ಬ್ರಾಂಚಸ್ ಓಪನ್ ಮಾಡ್ಬೇಕಂತ ಇದ್ದೀವಿ ಹೌದ್ ಯಾಕಂದ್ರೆ ಅಲ್ಲೂ ಎಲ್ಲರಿಗೂ ಸ್ವಲ್ಪ ಚಾನಲ್ ಸಿಗ್ಲಿ ನಾವು ಅನ್ಭವಸ್ ಅವ್ರಿಗೆ ಕಡಿಮೆ ಸರ್ ಮಕ್ಕಳಿಗೆ ಫುಲ್ ಫೀಸ್ ಇಲ್ಲ ಫೈವ್ ರುಪೀಸ್ ಮಾಡಿದೆ ಅಷ್ಟೇ ಅದ್ ಬಿಟ್ಟು ಇವಾಗ ಒಂದು ನಮ್ದೊಂದು ಟೀಮ್ ಕಟ್ಟಿ ವಾಲಿಫ್ಲಿಕ್ಸ್ ಅಂತ ಒಂದು ಪ್ರೊಡಕ್ಷನ್ ಹೌಸ್ ಕಟ್ಟಿದೀವಿ ಅದಕ್ಕೆ ಒಂದು ಬಂದು ನನಗೆ ಫುಲ್ ಏನೇ ಮಾಡಿದ್ರು ಸಪೋರ್ಟ್ ಮಾಡುವ ಮಾಡ್ತೀನಿ ಹೋಗ್ತೀನಿ ಅಂದ್ರೆ ಓಕೆ ಮಾಡು ಏನ್ ಒಳ್ಳೇದು ಮಾಡು ಮಾಡುವಂತಾನೆ

ಸರ್ ಇದು ಪ್ರೊಡ್ಯೂಸರ್ ಗಿಂತ ಎಲ್ಲರೂ ಟೆಕ್ನಿಷಿಯನ್ ಸೇರಿ ಮಾಡೋ ತರ ಮಾಡ್ತಾರೆ ಸರ್ ಪ್ರೊಡ್ಯೂಸರ್ ಅಂತ ಏನಿಲ್ಲ ಇವಾಗ ನೋಡಿ ಲಿರಿಕ್ಸ್ ಬೇಕಂದ್ರೆ ನಮ್ಗೆ ರೀಲ್ ಮಾಡಿದ್ದಾರೆ ಸೊ ಡಿ ಪಿ ಮತ್ತೆ ಐಟಿಂಗ್ ಅಂದ್ರೆ ಇವ್ರು ಸಪೋರ್ಟ್ ಮಾಡ್ತಾರೆ ಕಿಂಗ್ ಫ್ರೆಂಡ್ ಸ್ಟೋಡ ಇಂದ ಅವ್ರ ಪ್ರೊಡಕ್ಷನ್ ಅವ್ರು ಮಾಡ್ತಾ ಮತ್ತೆ ಮ್ಯೂಸಿಕ್ ಇಲ್ಲಿದ್ದಾರೆ ಸೊ ಎಲ್ಲರೂ ಹಿಂಗೆ ಒಗ್ಗಟ್ಟಾಗಿ ಒಂದೊಂದು ಸಿನಿಮಾಗ ಆಲ್ರೆಡಿ ಏನ್ ಬೇಕೋ ಪ್ರತಿಯೊಂದನ್ನು ಕಲೆಕ್ಟ್ ಮಾಡಿ ಪ್ರತಿಯೊಂದು ರೆಡಿ ಮಾಡಿದೀವಿ ಸರ್ ಇದಕ್ಕೆ ಒಂದು ತ್ರೀ ಲ್ಯಾಕ್ಸ್ ಆಯ್ತು ಸರ್ ಹೌದು ಇದು ನನ್ನ ಚಾನಲ್ ಆಗ್ತಾ ಇಲ್ಲಿ ಹೌದು ನಂದೇ ಚಾನಲ್ ವಾಲಿಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ ಸೊ ಅದರಲ್ಲೇ ಆಗ್ತಾ ಇತ್ತು ಮತ್ತೆ ಇಲ್ಲಿ ತುಂಬಾ ನನ್ ನನಗೆ ಸಪೋರ್ಟ್ ಮಾಡೋ ವ್ಯಕ್ತಿಗಳು ಬಂದಿದ್ದಾರೆ ತುಂಬಾ ಜನ ಒಂದು ಎಸ್ ಆರ್ ಎನ್ ಕೆ ಎಸ್ ಅಂತ ಡ್ಯಾನ್ಸ್ ಪ್ರಿಯೋ ಕಂಪ್ನಿ ಇದೆ ಅವರು ಬಂದಿದ್ದಾರೆ ಮತ್ತೆ ಇಲ್ಲಿ ನಮ್ಮ ತುಂಬಾ ನಂಗೆ ಸಪೋರ್ಟ್ ಮಾಡೋ ನಿರ್ಮಲಾ ಅಮ್ಮ ಮತ್ತೆ ರಕ್ಷಣಾ ಅಂತ ನಮ್ಮ ತಂದೆ ತಾಯಿ ಮತ್ತೆ ತುಂಬಾ ಜನ ಬಂದಿದ್ದಾರೆ ಮತ್ತೆ ಡ್ಯಾನ್ಸ್ ಕೊರೆಫ್ರ ಅಷ್ಟೇ ನಂಗೆ ಅಷ್ಟೇ ಕೊರಸ್ ವಿಜಯ್ ಅಂತ ಇದಾರೆ ವಿಜಯ್ ರೋಹಿತ್ ಅಂತ ಅವ್ರಿಗೆ ಈ ಸಾಂಗೆ ಅಷ್ಟೇ ಕೋರ್ಸ್ ಮಾಡಿದ್ರು ಆ ಧ್ರುವ ಸರ್ ನೋಡಿ ತುಂಬಾ ಖುಷಿ ಪಟ್ರು ಅವತ್ತೇನಂದ್ರೆ ಸಂಡೇ ಸ್ವಲ್ಪ ಬಿಝಿ ಇದ್ರು ಬಟ್ ಅವ್ರು ಅವರೇ ಬೇಜಾರು ಯಾಕೆ ಇನ್ನೊಂದು ಬಿಫೋರ್ ಡೇ ಬರಬೇಕಾಗಿತ್ತು ತುಂಬಾ ಚೆನ್ನಾಗಿದೆ ಮಾತಾಡಿ ನಂಗೆ ತುಂಬಾ ಮಾತಾಡಬೇಕು ಬಟ್ ಟೈಮ್ ಸಿಗ್ತಾಯಿಲ್ಲ ಅಂದ್ಬಿಟ್ಟು ಸ್ವಲ್ಪ ಡಿಲೇ ಆಯ್ತು ಬಟ್ ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು ಸಕ್ಕದ ಮಾತಾಡೋದು ಇವತ್ತು ಪ್ರಾಬಲ್ ನಿಮ್ಮ ಸಿನ್ಮಾ ಯಾವಾಗ ಲಾಂಚ್ ಆಗ್ಬೋದು ಸರ್ ನಾವು ಜನವರಿಗೆ ಪ್ಲಾನ್ ಮಾಡಿದ್ದೀವಿ ಜನವರಿಗೆ ಜನ ಒಂದು ಸಿನ್ಮಾ ಆದರೂ ರಿಲೀಸ್ ಮಾಡ್ತಾನೆ ಈ ಹಾಡು ನದಿಕ್ಕೆ ರಿಪೇನ್ ಮಾಡ್ತೀವಿ ಇಲ್ಲ ಸರ್ ಮಾಡೋಣ ಇಲ್ಲ ಸರ್

ಸಂತೋಷ ಅಂತ ಅವ್ರ ಬೆಳೆಸುವಂತ ಹೌದು ಅವ್ರನ್ನ ಪ್ರೋತ್ಸಾಹ ಮಾಡುವಂತ ಫ್ರೆಂಡ್ಸ್ ಕೇಳಿದ್ದಾರೆ ಹೌದು ಏನು ಗೊತ್ತಿಲ್ಲ ಕೇಳ್ಕೊಂಬಿಡಿ ದೇವರಿಗೆ ಬಂದಂಗೆ ಸರ್ ಎಲ್ಲರೂ ಅಷ್ಟೇ ನನ್ಗೆ ಬೇರೆ ಥರ ಹೇಳಕ್ಕೆ ಗೊತ್ತಿಲ್ಲ ಬಟ್ ಹೇಳ್ತೀನಿ ಎಲ್ಲರೂ ಸಪೋರ್ಟ್ ಮಾಡಿ ಸೊ ಇವತ್ತು ತಪ್ಪಾಗಿರೋದು ಏನೋ ಗೊತ್ತಿಲ್ಲ ಬಟ್ ಆದ್ರೆ ಚೆನ್ನಾಗಿ ಇನ್ನ ಚೆನ್ನಾಗಿ ನಾನು ಮಾಡೋ ಪ್ರಯತ್ನ ನಾನು ಮಾಡ್ತೀನಿ ನಮ್ಮ ಟೀಮ್ ಅದೇ ಅದಕ್ಕೋಸ್ಕರ ಈ ತರ ಕಟ್ಟಿರೋದು ಸೊ ಎಲ್ಲರೂ ನೀವು ಸಪೋರ್ಟ್ ನನಗೆ ದಯವಿಟ್ಟು ನಿಮ್ಗೆ ಸಪೋರ್ಟ್ ಬೇಕೇ ಬೇಕು ಮೀಡಿಯಮ್ ಮಾಧ್ಯಮವ್ರು ಯಾರೇ ಇದ್ದರು ಎಲ್ಲರೂ ನಂಗೆ ಸಪೋರ್ಟ್ ಬೇಕು ಹಿಂಗೆ ಸಪೋರ್ಟ್ ಮಾಡ್ತೀರಿ ನಾವು ನಮ್ಮ ಕೈಲಿ ಏನಾದಷ್ಟು ನಾವು ಅಷ್ಟು ಪ್ರಾಜೆಕ್ಟ್ ಗಳನ್ನ ಒಳ್ಳೆ ರೀತಿಲಿ ತಂದ್ಕೊಡ್ತೀವಿ ಹಾ ಸರ್ ಮಾಡ್ತೀನಿ ಅಂದ್ರೆ ಇವಾಗ ನಾನು ಬೇರೆಯವ್ರು ಮಾಡಿಲ್ಲ ಸೊ ನಾನು ನಂದೇ ನಾನು ಮಾಡ್ಬೇಕು ಮಾಡ್ತಾ ಇದೀನಿ ಸೊ ನಾನು ಚಾನ್ಸ್ ಸಿಕ್ತರೆ ನಾನು ಮಾಡ್ತೀನಿ ಸರ್ ಇದೆ ನನ್ನ ಕಾರ್ಡ್ ಇದೆ ಕಾರ್ಡ್ ಇದೆ ಸೆವೆನ್ ಇಯರ್ಸ್ ಏಟ್ ಇಯರ್ಸ್ ಆಯ್ತು ಥ್ಯಾಂಕ್ ಯು